ಇದೆಷ್ಟು ಬಾಯಿಗಳಿದೆ. ಹಸು ಖರೀದಿ ಲೋಡು ಆಯಿತು. ಬಂಧುಗಳೇ ಎಲ್ರಿಗೂ ನಮಸ್ತೆ. ಅಂದಾಗೆ ನಾನು ವರ್ಷ, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಸ್ನೇಹಿತರೆ, ಇವತ್ತು ನಮ್ಮ ತ್ಯಾವಣಿಗೆ ಅಸ್ಲಾಂ ಅವ್ರ ಬಳಿ ಸುಮಾರು ಒಂದು ಏಳೆಂಟು ಬ್ರೀಡ್ಗಿಂತ ಹೆಚ್ಚು ಬ್ರೀಡ್ ಹಸುಗಳಿದ್ದಾವೆ. ಹೆಚ್ ಎಫ್ ಜರ್ಸಿ ಕೂಡ ಇದೆ. ಇವತ್ತು ಆ ಹಸುಗಳು ರೇಟ್ ಏನಿದೆ, ಎಷ್ಟನೇ ಸೂಲಿದೆ, ಲ್ಯಾಕ್ಟೇಷನಲ್ಲಿ ಹಲ್ಲೇನು ಮಾಡಿದೆ, ಹಾಲು ಎಷ್ಟು ಕೊಡ್ಬೋದು, ಈ ವಿಚಾರನೆಲ್ಲ ನಾನು ಅವ್ರ ಹತ್ರ ಅಪ್ಡೇಟ್ ಮಾಡ್ತಾ ಇದ್ದೀನಿ. ನೀವು ಅಷ್ಟೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ವಿಡಿಯೋ ಆರಂಭಿಸೋಣ, ತಡ ಮಾಡೋದು ಬೇಡ. ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅನ್ನುವಂಥ ರಿಕ್ವೆಸ್ಟ್ ಅಷ್ಟೇ. ಬನ್ನಿ.
ಎಚ್ ಎಫ್ ಎರಡನೇ ಸೂಲು.
ಎರಡನೇ ಸೂಲಿಂದನೇ ಆರಂಭ ಆಗಿದೆ ಹೆಚ್ ಎಫ್ ಹಸು.
ಎಚ್ ಎಫ್
ಇದು ಎರಡನೇದು ಬ್ರೀಡು.
ಹಾಂ
ಹಲ್ಲಿ ಹಲ್ಲಲ್ಲಿ ಏನಾದರೂ ಆರ್ ಹಲ್ ಬ್ರೀಡು ಎಚ್ ಎಫ್ ಒಂದು.
ಆರಲ್ಲಿದೆ
ಅರೆ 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 ಸಮಾಧಾನ ಸಮಾಧಾನ. ಒಟ್ಟು ಇದು ಹೇಳೋಕ್ಕಿಂತ ಮುಂಚೆ ಇನ್ನೆಷ್ಟು ಹಸುಗಳು ಇವತ್ತು ನಿಮ್ಮ ಅಲ್ಲ ಬಳಿ ಎಂಟಿದ್ದಾವೆ.
ಸರ್. ಇವತ್ತು ಎಂಟು ಹಸುಗಳಿದ್ದಾವೆ. ಹೌದು
ಓಕೆ ಓಕೆ ಬಂಧುಗಳೇ, ಹಸುಗಳಲ್ಲಿ ಎಚ್ ಎಫ್ ಮೊದಲನೇ ಎರಡನೇ ಲ್ಯಾಕ್ಟೇಷನ್ ಬ್ರೀಡು, ಆರು ಹಲ್ಲಿ ಇರ್ತಕ್ಕಂಥದ್ದು. ಅಡರ್ ಕಾಂಪ್ಯಾಕ್ಟು ನಿಮಗೂ ಕೂಡ ಅದನ್ನು ತೋರಿಸ್ಲೇಬೇಕು. ನರಗಳ ಒಂದು ಸೆಟ್ಟಿಂಗು, ಆಮೇಲೆ ಮಿಲ್ಕ್ ಆಯಿಲ್ಗಳ ಸೆಟ್ಟಿಂಗು ನೀವು ಗಮನಿಸ್ಕೊಳ್ತಾ ಇದ್ರಿ. ಜೊತೆಗೆ ನಾವು ಹೇಳೋದಲ್ಲ, ಅವ್ರು ಹೇಳೋದಲ್ಲ, ಇದು ನಿಮ್ಮ ಆಯ್ಕೆಗೆ ಬಿಟ್ಟಿದ್ದು ಹಸು ಖರೀದಿ. ನಾವು ಗೊರ್ಸೆ ಬಾಲ ಗೀಲದಿಂದ ಹಿಡಿದು ಪ್ರತಿಯೊಂದು ಅಂಶನೂ ನಿಮಗೆ ನೋಟ್ ಮಾಡ್ತಾ ಇರ್ತೀವಿ. ಗೊರ್ಸೆ ನಿಮಗೆ ಬ್ಲ್ಯಾಕ್ ಬಂದರೆ ನೀವೇ ಹೇಳ್ತೀರಿ ಕೆಲವರು, ನಾವೆಲ್ಲ ನಮ್ಮ ಅನುಭವದಲ್ಲಿದ್ದದ್ದು ಹೇಳ್ತಾರೆ ಗಟ್ಟಿತನಕ್ಕೆ ಹೆಸರು ಅಂತೇಳಿ. ಎಚ್ ಎಫ್ ಗಟ್ಟಿ ಬ್ರೀಡ್, ತೊಟ್ಟು ಕೂಡ ಫುಲ್ ಪಿಂಕಿಶ್ ಸೆಲ್ಲಿಂಗು. ಎಷ್ಟು ದಿನ ವೇಟ್ ಮಾಡಬೇಕು ಇದು?
ಸರ್, ಇನ್ನೊಂದು ಹದಿನೈದು ದಿನ ಬೇಕು.
ಫಿಫ್ಟೀನ್ ಡೇಸ್ ವೆಯ್ಟ್ ಮಾಡಿದರೆ ಹಸು ನಿಮ್ಮ ತುಂಬ ಚೆಂದ ಆಗುತ್ತೆ.
ಫಸ್ಟ್ ಲ್ಯಾಕ್ಟೇಷನಲ್ಲಿ ಒಂಬತ್ತು ಹತ್ತು ಬಂದಿದೆ ಸರ್ ಇದು.
ಫಸ್ಟ್ ಲ್ಯಾಕ್ಟೇಷನ್ ಒಂಬತ್ತು ಹತ್ತು.
ಹೌದು
ಹಾಲಿನ ಕೆಪಾಸಿಟಿ ನಾನು ಕೇಳಿರಲಿಲ್ಲ, ಅವರೆಲ್ಲ ಹೇಳಿದ್ದಾರೆ.
ಹಾಂ
ಒಂದು ಕೆಪಾಸಿಟಿ ಅರ್ಹತೆ ಕಣ್ರಪ್ಪ, ಕನ್ಫರ್ಮೇಷನ್ ಅಲ್ಲ ಇದು, ಅರ್ಹತೆ ಕೆಪಾಸಿಟಿ.
ಹೌದು, ಕನ್ಫರ್ಮೇಷನ್ ಅಲ್ಲ, ಕನ್ಫರ್ಮೇಷನ್ ಅಲ್ಲ. ಅವ್ರು ಹೇಳ್ತಾ ಇರೋದು ನಾವು ಹೇಳ್ತೀವಿ ಸರ್ ಅಷ್ಟೇ.
ಹಾಂ ಅಷ್ಟೇ, ಕನ್ಫರ್ಮೇಷನ್ ಅಲ್ಲ.
ಯಾಕಂದರೆ ನೀವು ನಿಮ್ಮ ಮೇಲೆ ಡಿಪೆಂಡ್ ಮಾಡ್ಕೊಂಡು ನೀವು ತಗೊಂಡೋಗಿ ಸರ್. ಇದು ಇಷ್ಟು ಇಷ್ಟು ಬರ್ಬೋದೇನಂತ ನೀವು ಅದನ್ನು ಇದು ಮಾಡ್ಕೊಂಡು ತಗೊಂಡೋಗ್ಬೇಕು ಸರ್.
ಹಾಂ
ನಾವು ಹದಿನೈದು ಹೇಳಿ ಇಪ್ಪತ್ತು ಲೀಟ್ರ್ ಹೇಳಿ ನಮ್ಮ ಮನಸ್ಸಿಗೆ ನಮ್ಗೆ ಇಷ್ಟು ಬರ್ಬೋದಂತ ನೀವು ಅಂದಾಜು ಮಾಡ್ಕೊಂಡು ನೀವು ಹೊಸ ತಗೊಂಡೋಗ್ಬೇಕು ಸರ್.
ಹಾಂ ಹಾಂ ಹೌದು, ತಗೊಂಡು ಹೋಗ್ಬೇಕು.
ಹೌದು, ನಾವು ಎಷ್ಟಾರ ಹೇಳಿ, ನಾವು ಹದಿನೈದು ಹೇಳಿ ಇಪ್ಪತ್ತು ಲೀಟ್ರ್ ಹೇಳಿ, ಅದು ನಾವು ಹೇಳಿದ ಮಾತು ಬೇಡ.
ಹಾಂ ಒಟ್ಟು ಹಾಂ
ನಿಮ್ಮ ಅನುಭವ ಇಷ್ಟು ಬರ್ಬೋದೇನಂತ ಹೇಳಿ ಅಂದಾಜು ಮಾಡಿ ಹೊಸ ತಗೊಂಡೋಗಿ.
ತಗೊಂಡೋಗಿ ಆಯಿತು, ಕ್ಲಾರಿಟಿ.
ಹೌದು ಹೌದು
ಬರ್ರಿ ಸೌಕರ್ಯ, ಅಲ್ಲಿ ನೋಡ್ರಿ ಹಸು ಪ್ರಿಯರೊಬ್ರು ಬಂದಿದ್ದಾರೆ ಹತ್ರ, ಗಾಡಿ ನಿಲ್ಲಿಸ್ತಾ ಇದಾರೆ, ಹತ್ರ ಬರಲಿ ಮಾತಾಡ್ಸೋಣ ಅಂತ.
ಓಕೆ
ಆಮೇಲೆ ನಾಲ್ಕು ನಾಲ್ಕು ತೊಟ್ಟಿಗೆ ಗ್ಯಾರಂಟಿ ಕೊಡ್ತೀವಿ, ಮೈ ಬಂದರೆ ಗ್ಯಾರಂಟಿ ಕೊಡ್ತೀವಿ ಸರ್. ಹೌದು
ಓಕೆ ಓಕೆ ಅಲ್ಲ ಓಕೆ, ಇದು ಮಾತು ಪ್ರತಿ ಸಾರಿ ನೀವು ಹೇಳಿದಿರಿ.
ಹೌದು ಸರ್.
ಇದು ಕ್ಲಾರಿಫಿಕೇಷನ್ ಮೊದಲನೇ ಆರಂಭದಲ್ಲೇ ಕೊಟ್ಟು ನಾವು ಹಸು ನಿಮ್ಗೆ ಇದು ಮಾಡ್ತಾ ಇದ್ದೀವಿ.
ಹಾಂ, ಆರಂಭದಲ್ಲಿ. ಹೌದು.
ಓಕೆ ಬಾಸ್, ಓಕೆ ಬಾಸ್, ಆಗ್ಬೋದು. ಬೆಲೆನೂ ಹೇಳಿಬಿಡ್ರಿ, ಏನಾಗಲ್ಲ ಅಂತ.
ಬೆಲೆ ಸರ್ ಇದಕ್ಕೆ ಎಪ್ಪತ್ತೈದು ಸಾವಿರ ಹೇಳ್ತೀನಿ.
Seventy five thousand.
ಹೌದು, ಹೆಚ್ಚು ಕಡಿಮೆ ಕೊಡೋದು ಸರ್.
ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬರ್ರಪ್ಪ, ಹೆಚ್ಚು ಕಡಿಮೆ ಮಾಡ್ಸೋಣ.
ಹೌದು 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 ಕೊಡಂತ ಹೇಳಿ ಸರ್.
Okay, thank you thank you.
ಆಯ್ತು.
ಸುಮ್ಮನೆ ಬರ್ಬೇಕು ಹೋಗ್ಬೇಕಷ್ಟೆ.
ಏ ನೋಡ್ಬೇಕ್ರಿ ಈಗ ನಮ್ಮ ನಿಮ್ಮವೆಲ್ಲ ಅವೆಲ್ಲ.
ಅದೇ ನೋಡೋಕ್ಕೆ ನಾವು ಬರೋದಲ್ಲ, ಇಷ್ಟ ಆಗೋ ಯಾವ್ದಾರ ಬಂದರೆ ತಗೊಂಡು ಹೋಗೋಣ ಅಂತಲೇ ಬರೋದು.
ಹಾಂ, ನೀವು ಬಿಡೋದಿಲ್ಲ ಗೊತ್ತು ನನಗೆ. ಅರಳಿ ಕದರ್ನಳ್ಳವರು ಹೈನುಗಾರಿಕೆಯಲ್ಲಿ ನೇವನ್. ಹಾಂ, ಟೀ ಕುಡಿಯೋಣ, ಟೀ ಕುಡ್ದು ಆರಂಭಿಸ್ಬಿಡೋಣ.
ಚಾ ಚಾ
ಓಕೆ, ಆಗ್ಬೋದು.
ಈಗ ಹೌದು, ಆಗೈತೆ ಇದು ಎಪ್ಪತ್ತು ಸಾವಿರದ ಐನೂರು ಆಗೈತೆ.
ಇದು ಹೋಗುತ್ತಾ? ಎಪ್ಪತ್ತು ಸಾವಿರದ ಐನೂರಿಗೆ ಆಗಿದೆ.
ಹೌದು
ಹ್ಞೂ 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 ಲೆಂತಿ ಹೆಚ್ ಎಫ್ ಇದು, ಕರಿಕೋಳು ಲೆಂತಿ ಎಚ್ ಎಫ್ ಇದೆ ಬಂಧುಗಳೇ.
ಹೌದು,
ಮೋಸ್ಟ್ಲಿ ಎಪ್ಪತ್ತು ಸಾವಿರ ಚಿಲ್ಲರೆಗೆ, ಐನೂರು ಚಿಲ್ಲರೆಗೆ ಆಗುವ ಸಾಧ್ಯತೆ ಇದೆ ಅನ್ನುವ ಮಾತು ಆಗಿದೆ.
ಎಪ್ಪತ್ತು ಸಾವಿರದ ಐನೂರು ಆಗಿದೆ.
ಅಂದರೆ ಒಳ್ಳೆಯದು, ಖುಷಿನೇ.
ಹಾಂ ಹೌದು.
ರೆಡ್ ಆ್ಯಂಡ್ ಮಿಕ್ಸ್ ಇದೆ, ಗಟ್ಟಿ ಬ್ರೀಡ್ ಇದೆ. ಎಷ್ಟನೇ ಲ್ಯಾಕ್ಟೇಷನ್ ಇದೆ?
Second lactation.
Second lactation breed, ಸೂಲು ಇದೆಲ್ಲ. ಸರ್ ಯಾವ ಊರಿಗೆ ಆಗಿರೋದು?
ದುಮ್ಮಿ
ದುಮ್ಮಿ. ಓಕೆ ಓಕೆ, ನಮ್ಮ ಚಿತ್ರದುರ್ಗ ದುಮ್ಮಿ.
ಇಲ್ಲೇ ಇದೆ ಗುಡ್ಡ ಕಟ್.
ಒಂದು ಇದು ಆಗಿದೆ ರೇಟ್. ಹಾಗಾಗಿ ಮತ್ತೆ ಇನ್ನೊಂದು ಸತಿ ಒಮ್ಮೆ ನಿಮ್ಗೆ ತೋರಿಸುವಂಥ ಪ್ರಯತ್ನ ಅಷ್ಟೇ, ಹಸು ಹೇಗಿದೆ ಅನ್ನೋಂಥದ್ದು. ಹಾಲಿಂದು ಕೆಪಾಸಿಟಿ ಒಂಬತ್ತು ಲೀಟ್ರ್ ಕೆಪಾಸಿಟಿ, ಫೀಡ್ ಮೇಲೂ ಡಿಪೆಂಡು.
ಇದು ಒಂಬತ್ತು ಲೀಟ್ರ್ ಇದೆ. ಹೌದೌದು
ಅವರು ಮನೆಗೆ ಹೋದಾಗಲೂ ಚೆನ್ನಾಗಿ ನೋಡ್ಕೋಬೇಕು, ಯಾವುದೇ ಅಡರ್ ಕಟ್ಟಾಗಿಲ್ಲ, ಹಂಗಾಗಿ ಚೆನ್ನಾಗಿ ಬರುತ್ತೆ, ನೋಡ್ಕೊಂಡಂಗಿದೆ ಇದು.
ಹೌದು.
ಆಗಬಹುದಪ್ಪ. ಇನ್ನು ಉಳಿದವು ಹೇಳಿ ಯಾವುದಿದೆ ವ್ಯಾಪಾರಕ್ಕೆ?
ಅದು ಸೆಕೆಂಡ್ ಲ್ಯಾಕ್ಟೇಷನ್. ಹಲೋ,
ಯಾವುದು ನಮ್ಮ ಪುನೀತನ? ಹಾಂ, ಇದು ಬೋಡಿ, ಹಾಲ್ ಬ್ಲಾಕ್ ಬೋಡಿ. ಸಾರಿಯಪ್ಪ, ನೀನು ನೀನು ಬಂದು ನನ್ನ ಬೋಡಿ ಅಂದ್ಬಿಟ್ಟೆ ಅದಕ್ಕೆ ನೋಡಿ.
ಮತ್ತೆ ಬೋಡಿ ಬೋಡಿನೇ ಅನ್ಬೇಕು. ಅವರು ಆದ್ರೆ ಅಷ್ಟೇ, ಮತ್ತೆ ಅವರು ಕೂದಲು ಬಿಟ್ಕೊಂಡಿದ್ರು ಅವ್ರಿಗೆ ಬಡ ಅಂತೀರಿ ನೀವು.
ಅಲ್ಲ, ಮತ್ತು ಇವ್ರಿಗೆ ತಪ್ಪು ತಿಳ್ಕೊಂಬಿಟ್ಟಾರ ನಮ್ಮ ಪುನೀತ್. ಪುನೀತ್ ಪುನೀತಿಗೆ ಅನ್ಕೊಂಬಿಟ್ಟಾರಪ್ಪ
ಆ ಬೋಡಿ ಆಕಳಿಗೆ ಬೋಡಿನೇ ಅನ್ಬೇಕು.
ಬ್ಲಾಗು. ಸಾರಿ, ನಮ್ಮ ತಮ್ಮ ಹಂಗೇನು ತಪ್ಪು ತಿಳ್ಕೊಳಲ್ಲ ನಾವು. ಹ್ಞೂ, ನಿಮ್ಗೆ ಗೊತ್ತಾ ಮಾಹಿತಿ ಇದ್ರದ್ದು ಹಸುದು ಏನಾದರೂ ಗೊತ್ತಿಲ್ಲ? ಅವರೇ ಬರಲಾ? ಬರಲಿ ತಡ್ರಿ, ಮತ್ತೆ ಸುಮ್ಮನೆ ನಾವು ಲೆಂತಿ ನಿಪ್ಪಲ್ ನೋಡ್ರಿ,
ಗಾಡಿ ಏರ್ಸ್ಬಿಟ್ರಲ್ಲ ಅಲ್ಲಿ.
ಏರ್ಸೇ ಬಿಟ್ರ ಅದು. ಹಸು ಖರೀದಿ ಲೋಡು ಆಯಿತು, ತೋರಿಸ್ತಾ ತೋರಿಸ್ತಾ ಇದ್ದಂಗ್ಲೇ ಲೋಡ್ ಆಗೋಯ್ತು. ಒಳ್ಳೇದಾಗಲಿ ತಗೊಂಡೋಗಂತ ರೈತರಿಗೆ.
ಸ್ನೇಹಿತರೆ, ಆಗಲೇ ನಾನು ಅದು ಇನ್ಫಾರ್ಮೇಷನ್ ತೊಗೊಳ್ತಾ ಇದ್ದೆ. ಪಾಪ ಅದು ಹಸು ಸೋಲ್ಡ ಅರ್ಜೆಂಟ್ ಈ ಥರ ಕಳಿಸ್ಕೊಟ್ಟು ಅಂತ ನಿಟ್ಟಿನಲ್ಲಿ.
ಸರ್ ಇದು ಫಸ್ಟ್ ಲ್ಯಾಕ್ಟೇಷನ್ ಆರಲ್ಲು.
ಆರು ಹಲ್ ಬ್ರೀಡು, ಫಸ್ಟ್ ಲ್ಯಾಕ್ಟೇಷನಾ? ಹ್ಞೂ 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 ಸಿಕ್ಸ್ಟಿ ಏಯ್ಟ್ ಕಾಂಪ್ಯಾಕ್ಟ್ ಇದೆ ಅಡರ್ ಸೈಜು.
ಅರವತ್ತೆಂಟು ಸಾವಿರ ಹೇಳ್ತೀನಿ.
ಇನ್ನು ಲೂಸ್ ಇದೆ ಅಂದರೆ ನೆಕ್ಸ್ಟ್ ದಿನ ವೇಟಿಂಗಪ್ಪ, ಇಪ್ಪತ್ತು ದಿನ.
ಇನ್ನೂ ಇಪ್ಪತ್ತು ದಿನ ಬೇಕು. ಹೌದು
ಓಕೆ, ಹಂಗೆ ಹೀಗಿರುವಂಥ ನಿಂತ್ಕೊಳ್ಳಮ್ಮ ತಾಯಿ, ನಿಂತ್ಕೊ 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 ನೋಡುವ. ಹ್ಞೂ ಸ್ನೇಹಿತರೆ, ಸಿಕ್ಸ್ ಟೀತ್ ಪಡ್ಡೆ ಇರ್ತಕ್ಕಂಥ ಬ್ರೀಡು, ಫಸ್ಟ್ ಲ್ಯಾಕ್ಟಲ್ಲಿದೆ, ಆರು ಹಲ್ಲು, ಲೆಂತಿ ನಿಪ್ಪಲ್ಲು ಸುಳ್ಳಿಗಿಂದ. ಇನ್ನು ಟ್ವೆಂಟಿ ಡೇಸ್ ಅಂದ್ರಲ್ಲ, twenty days sixty five something ಆಗುತ್ತೆ ಇದು ರೇಟ್ ವಿಚಾರಕ್ಕೆ ಬಂದರೆ.
ಹೌದು ಸರ್, ಇನ್ನೂ ಇಪ್ಪತ್ತು ದಿನ ಬೇಕು ಹಾಕಕ್ಕೆ.
ಇನ್ನಿತರ ನಿಮಗೆ ಇನ್ಫಾರ್ಮೇಷನ್ ಬೇಕಪ್ಪ ಅಂದರೆ ಅಡರ್ ಸ್ಕೋರಲ್ಲಿ ಕ ಪಕ್ಕಾ ಪಾಸ್ ಆಗುತ್ತೆ, ಲೆಗ್ ಸ್ಕೋರಲ್ಲೂ ಕೂಡ ಪಾಸ್ ಆಗುತ್ತೆ. ಅಂದರೆ ನಿಂತ್ಕೊಳ್ಳೋ ರೀತಿ ಹೇಗಿದೆ, ಯಾಕಂದರೆ ಕೋಡ್ ಒಂದು ಇಲ್ಲ ಅಂದಿದ್ರೆ ಒಂದು ಬೋಡಿ ಥರ ಕಾಣ್ತಾ ಇತ್ತು, ಇದು ಕೋಡ್ ಇದೆ. ಓಕೆ, ನೈಸ್ ಆಗ್ಬೋದಪ್ಪ.
ರಾತ್ರಿ ಬಂದು ನೋಡ.
H F H F H F second lactation, ಆರಲ್ಲಿ ಇರ್ತಕ್ಕಂಥ ಬ್ರೀಡು.
ಇದು ಸೆಕೆಂಡ್ ಲ್ಯಾಕ್ಟೇಷನ್ ಆರಲ್ಲಿ ಐತೆ. ಆರಲ್ಲಿ ಇದು ಇಪ್ಪತ್ತು ಇಪ್ಪತ್ತೈದು ದಿನ ಬೇಕು ಟೈಮು.
ಹಾಂ ಹಾಂ
ಇದು ಬೆಲೆ ಬಂದ್ಬಿಟ್ಟು ತೊಂಬತ್ತೈದು ಸಾವಿರ ಹೇಳ್ತೀನಿ.
Ninety five.
ಹೌದು.
ಓಕೆ, ಹೀಗೆ ತೊಗೊಳ್ರಿ ತೊಗೊಳ್ರಿ ಬಂಧುಗಳೇ. ಬ್ರೀಡಲ್ಲಿ ಇರುವಂಥದ್ದು ಪಂಚ ಅಗಲ, ಬ್ಯಾಕ್ ಫೀಟ್ ಏನಿದೆ ತುಂಬ ಅಗಲ ಬಂದಿರತಕ್ಕಂಥದ್ದು. ಕೆಲವರು ಎಚ್ ಎಫ್ ಹಸು ಹೀಗಿದ್ರೆ ನಾವು ಆಯ್ಕೆ ಮಾಡ್ತೀವಿ ಅಂತಿರಲ್ಲ, ಅದೇ ಥರ ಇರೋವಂಥದ್ದು. ಲೆಂತಿ ಬ್ರೀಡ್ ಇದೆ ನೋಡಿ. ನಾವು ಓಯ್ ಓಯ್ ತಡಿಯಪ್ಪ ತಡಿಯಪ್ಪ, ನಮ್ಮ ಮಾಹಿತಿ ನಾವು ತೊಗೊಳ್ತಾ ಇರ್ತೀವಿ.
ಹೇಗೆ ಹೇಗೆ ಎಲ್ಲಾರ ಬಿಡಿ.
ಅದೇ ಮೇವು ತಿಂದರೆ ಇವೆಲ್ಲವೂ ಕೂಡ ಪ್ಲಸ್ ಪಾಯಿಂಟ್ ಅಲ್ಲ ರೈತರಿಗೆ. ಇಲ್ಲೇ ನೋಡ್ಕೊಂಡು ಹೋಗ್ಬಿಡ್ರಿ ಬಂದಾಗ ಪರಿಶೀಲಿಸ್ಕೊಂಡು ಖರೀದಿ ಮಾಡೋ ಸಂದರ್ಭದಲ್ಲಿ.
ಹ್ಞೂ ಹೌದು
ಲೆಗ್ ಸ್ಕೋರ್ ಚೆನ್ನಾಗಿದೆಪ್ಪ, ಅಡರ್ ಸ್ಕೋರ್ ಕೂಡ ಚೆನ್ನಾಗಿದೆ. ಇಂಪಾರ್ಟೆಂಟ್ ನಾವು ನೋಡೋವಂಥದ್ದು ಅದೇ, ಬರೀ ಹಸು ಪೂರ್ತಿ ಅಲ್ಲ, ನಿಂತಿರೋದು ಹಸು ಒಂದು ಒಳ್ಳೆ ರೌಂಡ್ಗಲ್ ಥರ ಇದೆ, ರೌಂಡ್ಗಲ್ ಥರ. ಹಾಗಾಗಿ ನೈಂಟಿ ಹೇಳಿರಬೇಕು ಅಂತ, ನೈಂಟಿ ಫೈವ್ ಹೇಳಿರಬೇಕು ಅಂತ ಅನ್ಕೋತೀನಿ ನಾನು. ಇದು ಇನ್ನು ಎಷ್ಟು ದಿನ ವೆಯ್ಟ್ ಮಾಡಬೇಕು?
ಸರ್, ಇನ್ನೊಂದು ಇಪ್ಪತ್ತು ದಿನ ಬೇಕು ಸರ್.
ಇದು ಟ್ವೆಂಟಿ ಡೇಸ್ ವೆಯ್ಟ್ ಮಾಡಬೇಕು.
ಹೌದು,
ಅಡರು ನಿಮಗೆ ಇನ್ನೂ ಹಿಂದಗಡೆ ಫುಲ್ ಫಿಲ್ ಆಗಿಲ್ಲ ಬಾಕ್ಸು.
ಇನ್ನು ಭಾಳ ಬಿಡ್ಬೇಕು ಸರ್. ಹೌದು.
ಹ್ಞೂ ಹ್ಞೂ ಬಾಕ್ಸ್ ಫುಲ್ ಫಿಲ್ ಆದರೆ ಇದಾಗುವಂಥದ್ದು. ಆಮೇಲೆ ಕೆಲವರು ಹೇಳಿದರೆ ಅದು ಯಾವ ಜಾತಿ ಹಸು ಅಲ್ಲ, ಅಂದರೆ ಯಾವ ಸೆಮೆನ್ ಹಾಕ್ಸಿರ್ಬೋದು ಅಂತ, ಬಟ್ ಹೇಳಿರಲ್ಲ. ಯಾವ್ದು ಹೇಳಿರುತ್ತೋ ಅದನ್ನು ನಾವು ಹೇಳಿರ್ತೀವಿ, ಎ ಬಿ ಎಸ್ ಅಲ್ಲೇ ಅರ್ಮೋಡಾನು ಬ್ರೂಟು ಅಂತೇಳಿ.
ಮಂಜಣ್ಣ ಹೊಡೆಯೋದು.
ಬಟ್ ಅವ್ರು ಯಾವ್ದು ಹೇಳಿರಲ್ಲ, ಹಾಗಾಗಿ ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ. ಬ್ಲ್ಯಾಕ್ ಇಶ್ ನಿಪ್ಪಲೆ. Okay sir, okay sir, okay sir, ಆಗ್ಬೋದು ಸರ್. ಇದು ಸೆಕೆಂಡಾ?
ಹಾಂ, ಇದು ಸೆಕೆಂಡ್.
ಎರಡನೇ ಸೂಲು,
ಆರಲ್ಲಿ ಕಡೆ ಇದೆ.
ಆರು ಹಲ್ ಕಡೆ. ಓಕೆ, ಎರಡನೇ ಸೂಲು, ಆರು ಹಲ್ ಕಡೆ, ಕಪ್ಪು ಗೊರ್ಸೆ, ಎತ್ತರದ ಬ್ರೀಡೆ. ಇದು ಕೂಡ ಲೆಂತಿ ಬ್ರೀಡೆ ಎಚ್ ಎಫ್ ಅಲ್ಲಿ ಹಾಲು ಮಚ್ಚೆ ಒಳಗಂಟಿರ್ತಕ್ಕಂಥ ಬ್ರೀಡು. ನಿಮ್ಮ ಬಾಕ್ಸ್ ಸೈಜು ಕಾಣ್ತಾ ಇದೆ, ಹೀಗಿದೆ.
ನಿಮ್ಮ ಆಯ್ಕೆ ಹಣದ ವಿಚಾರದಲ್ಲಿ ಏನಾಗ್ಬೋದು ವ್ಯಾಪಾರದಲ್ಲಿ ಅನ್ನುವಂಥದ್ದು.
ಸರ್ ಇದಕ್ಕೆ ಎಪ್ಪತ್ತೈದು ಸಾವಿರ ಹೇಳ್ತೀನಿ.
ಸೆವೆಂಟಿ ಫೈವ್, ಹ್ಞೂ
ಹೌದು, ಹೆಚ್ಚು ಕಡಿಮೆ ಕೊಡೋದು.
ಎಪ್ಪತ್ತೈದು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ
ಅವರು ಒನ್ ಟೈಮಿಗೆ ಹನ್ನೆರಡು ಹದಿಮೂರು ಲೀಟ್ರ್ ಹೇಳಿದ್ದಾರೆ ಹಾಲು.
ಹೇಳಿದಾರಲ್ಲ.
ಹೌದು.
ಆಯ್ಕೆ ಕೂಡ ನೀವು ಮಾಡೋ ಸಂದರ್ಭ ನೋಡ್ತಾ ಇದ್ರಿ. ಹಾಲಿನ ನರಗಳನ್ನು ಕೂಡ ಪರಿಶೀಲಿಸ್ತಾ ಇರ್ತೀವಲ್ಲ, ತೋರಿಸ್ತಾ ಇರ್ತೀವಿ. ವಿಡಿಯೋದಲ್ಲಿ ತೋರಿಸಿದ ಹಸು ಇದೇನಾ ಏನು ಅಂತ ನಿಮಗೂ ಕನ್ಫರ್ಮೇಷನ್ ಆಗುತ್ತೆ. ನೇರವಾಗಿ ಬಂದು ಪರಿಶೀಲಿಸ್ಕೊಳ್ಳುವಂಥದ್ದು ಕರ್ತವ್ಯ, ಜವಾಬ್ದಾರಿ ನಿಮ್ಮದಾಗುತ್ತಪ್ಪ. ಓಕೆ ಸರ್, ಓಕೆ. ಹೌದು ಚೇತ್, ಹಾಂ, ಓಕೆ ಓಕೆ.
ಆರಲ್ಲು ಜರ್ಮನ್
ಆರಲ್ಲ ಜರ್ಮನ್ನು ಆರು ಹಲ್ಲು ಪಡ್ಡೆ.
ಆರಲ್ಲು.
ಇದು ಕೂಡ ಫುಲ್ ಪಾಪ ರೆಸ್ಟ್ ತಗೊಳ್ತಾ ಇದ್ದು, ನಾವು ಡಿಸ್ಟರ್ಬ್ ಮಾಡಿದ್ವಿ, ಕ್ಷಮೆ ಇರಲಿ ಅಂತ ಕೇಳ್ತೀನಿ. ನೆರಳಿಗೆ ಹೋಗಲಿ, ತುಂಬ ಹೊತ್ತು ಬಿಸಿಲಿಗಿದ್ದಾವೆ.
ಹೌದು. ಇದು ವ್ಯಾಪಾರ ಬರೀ ಬಂದ್ಬಿಟ್ಟು ಬರೀ ಅರವತ್ತೈದು ಸಾವಿರ ಹೇಳ್ತೀನಿ.
ಅರವತ್ತೈದು ಸಾವಿರ ವ್ಯಾಪಾರ ಹೇಳ್ತಾ ಇರುವಂಥ ವಿಚಾರ. ನಿಧಾನ, ಕೈಗೆ ಸಿಗ್ದಂಗೆ ಹೋಗ್ಬಿಡುತ್ತೆ. ಹಾಂ, ಈಗ ಕರೆಕ್ಟ್ ಇದೆ. ಜರ್ಮನ್ ಬ್ರೀಡ್ ಆದರೂ ಕೂಡ ನಿಪ್ಪಲ್ ಟೀಟ್ಸ್ ಬ್ಲ್ಯಾಕೆ. ತಡ್ರಿ, ದೂರ ಹೋಗ್ಬೇಡ್ರಿ, ತಡ್ರಿ. ಹ್ಞೂ ಓಕೆ, ಟೀಟ್ಸ್ ಕೂಡ ಬ್ಲ್ಯಾಕೆ. ಈ ಸೂಲಿನ ವಿಚಾರದ ಏನಂದ್ರಿ ನೀವು?
Second lactation.
Second. ಹ್ಞೂ ಹ್ಞೂ ಬೆಲೆ ಕೇವಲ ಅರವತ್ತರ ಮೇಲೆ ಐತಾ?
ಹೌದು.
ಅರವತ್ತು ಎಪ್ಪತ್ತರ ಒಳಗೆ ಬೆಲೆ ಆಗುತ್ತೆ ಅಂತ ರೇಟು. ಅಲ್ಲಿನ ಕೆಪಾಸಿಟಿ ನಾವು ಹೇಳ್ತಿರ್ತಾರೆ ಎಂಟು ಹತ್ತು ಅಂತ, ನೀವು ನೋಡ್ಕೊಂಡು.
ಹೇಳ್ತೀವಿ ಸರ್, ನೀವು ಬಂದು ನೀವು ನೀವು ನೋಡಬೇಕಲ್ಲ ಸರ್, ನಿಮ್ಮ ಅಂದಾಜು ಹಾಲಿಂದು.
ಅದೇ ಹ್ಞೂ ನೊಣ ಇದೆ, ಅದು ಆಟ ಆಡ್ತದೆ ನೋಡಿ. ನೊಣ ಪಾಪ ಅವು ನೊಣಗಳು ಭಾರಿ ಹಿಂಸೆ ಮಾಡ್ತವೆ.
ಹೌದೌದು. ಹಾಂ,
ಹಾಂ, ಓಕೆ
ಏಳು ತಿಂಗಳು ಏಳು.
ಓಕೆಪ್ಪ, ಓಕೆ.
ಆಯ್ತು
ಸ್ನೇಹಿತರೆ, ಕರು ಹಾಕಿರ್ತಕ್ಕಂಥ ಹೆಚ್ ಎಫ್ ಅಲ್ಲಿ ಮಿಕ್ಸ್ ಬ್ರೀಡು.
ಸರ್. ನಿನ್ನೆ ರಾತ್ರಿ ಕರ ಹಾಕಿದ್ದೆ. ಹೌದು, ನಿನ್ನೆ ರಾತ್ರಿ ಕರ ಹಾಕಿದ್ದೆ.
ನಿನ್ನೆ ರಾತ್ರಿ ಹಾಕಿದೆ ಕರ. ಹಾಂ ಹಾಂ ಹಾಂ
ಒಂದು ಎಂಟರಿಂದ ಒಂಬತ್ತು ಲೀಟ್ರ್ ಹಾಲು ಬರುತ್ತೆ.
ಓಕೆ, ಹಾಲಲ್ಲಿ ಐತಿ ಅಂದರೆ.
ಹೌದು ಸರ್, ಎಂಟು ಒಂಬತ್ತು ಲೀಟ್ರ್ ಹಾಲು ಬರುತ್ತೆ.
ಹ್ಞೂ ಹ್ಞೂ ಎಂಟು ಒಂಬತ್ತು ಲೀಟ್ರ್ ಹಾಲು. ಓ ಓ ಓ ನಿಧಾನ, ಕೊಟ್ಟಿಗೆ ಹೋಗುತ್ತೆ. ಕರು ಅದೇ ಐತೆ, ಹೆಣ್ಣೆ ಗಂಡ ಅದು?
ಅದೇ ಗಂಡು ಗಂಡು.
ಗಂಡುಗರ ಇದೆ ನೋಡ್ರಪ್ಪ. ಎಂಟು ಒಂಬತ್ತು ಲೀಟ್ರ್ ಹಾಲು ಕೊಡುತ್ತೆ. ಆಮೇಲೆ ಅರವತ್ತೈದು ಸಾವಿರ ಪ್ರೈಸ್ ಹೇಳ್ತಿದ್ದಾರೆ.
ಪ್ರೈಸ್ ಬಂದು ಬರೀ ಅರವತ್ತೈದು ಸಾವಿರ. ಹೌದು.
ಹ್ಞೂ ಹಾಲ್ ಬ್ಲಾಕ್ ಗಟ್ಟಿ ಕ್ರಾಸ್ ಬಿಡು ಇವೆಲ್ಲ. ಬಾಲ ಹೆವಿ ಇತ್ತು, ಏನು ಚೆನ್ನಾಗಿದೆ ಬಾಲ ಇದು, ಬ್ರಷ್ ಇದ್ದಂಗಿದೆ.
ನೀವೆಲ್ಲರೂ ಬಿಡಿ
ಹಾಂ, ಅರೆ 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 ಪಾಪ.
ಹಾಂ, ಕರಿಂತ ಕೊಡ್ತಾ ಇದ್ವಿ.
ಹಾಂ, ಅದೇ ಅದೇ.
ಬಚ್ಚೆ ಬಚ್ಚೆ ಪಗಳ ಮಂಜಣ್ಣ ಕರ ಹಿಡ್ಕೋದು ಅಂತೂ ಬಂದೇ ಬರ್ತದೆ.
ಸ್ನೇಹಿತರೆ, ಕರು ಹತ್ರ ಬರ್ಲಿಕ್ಕೆ ಪಾಪ ಯಾರು ಬಿಡಿಸಿ ನಾವು ಅದನ್ನು ದೂರ ಮಾಡಬಾರ್ದು. ಗಂಡು ಕರು ಇದೆ, ಸೇಮ್ ಅದೇ ಥರ ಅಂಡ ಬಂಡ ಬಿದ್ದಿದೆ ಅದು. ಹಾಲು ಮಚ್ಚಿ ಫಿಲ್ ಇದೆಯಪ್ಪ. ಅವ್ರು ಹೇಳ್ತಿದ್ದಾರೆ ಏಳು ಎಂಟು ಲೀಟ್ರ್ ಮೇಲೆ ಇದೆ ಅಂತೇಳಿ ಹಾಲು. ನೀವು ಕೂಡ ಬಂದ ಸಂದರ್ಭದಲ್ಲಿ ಗಮನಿಸಿ ಖರೀದಿಸುವಂಥದ್ದು ಸೂಕ್ತ. ಹೇಳ್ರಿ ಸ್ವಾಮಿ, ಜರ್ಸಿ ಬಗ್ಗೆ ಹೇಳ್ರಿ ಸ್ವಾಮಿ, ಇದು ಕೊಡೋದಾ ಹೆಂಗೆ?
ಸರ್ ಇದು ಸೆಕೆಂಡ್ ಲ್ಯಾಕ್ಟೇಷನು.
ಹಾಂ
ಫಸ್ಟ್ ಲ್ಯಾಕ್ಟೇಷನ್ ನಾಲ್ಕೂವರೆ ಐದು ಲೀಟ್ರ್ ಹಾಲು ಬಂದಿದೆ.
ಹಾಂ ಹಾಂ
ಇದು ಪ್ರೈಸ್ ಬಂದುಬಿಟ್ಟು ಬರೀ ನಲವತ್ತೈದು ಸಾವಿರ ಹೇಳ್ತೀನಿ.
ಕಿರುಗಾಲು ಜರ್ಸಿ, ಮೇವು ಕಡಿಮೆ ಹಾಲು ಜಾಸ್ತಿ, ಫ್ಯಾಟ್ ಜಾಸ್ತಿ ಅನ್ನೋಂತಲ್ಲ ಹಂಗೆ.
ಹೌದು, ಹಾಲು ಜಾಸ್ತಿ. ಹೌದು
Okay, red white mix breed ಜರ್ಸಿಯಲ್ಲಿ.
ಹೌದು.
ಇದು ಗಬ್ಬನ?
ಗಬ್ಬ ಗಬ್ಬ ಸರ್, ಇನ್ನೊಂದು ಹದಿನೈದು ದಿನ ಕರ ಹಾಕುತ್ತೆ.
ಫಿಫ್ಟೀನ್ ಡೇಸು ವೆಯ್ಟ್ ಮಾಡಬೇಕು.
ಹೌದು
ನಲ್ವತ್ತು ನಲ್ವತ್ತೈದರ ಆಸುಪಾಸು ಇರ್ತಕ್ಕಂಥ ಬ್ರೀಡು.
ಹೌದು.
ಓಯ್ ಓಯ್, ತಡೆಯಮ್ಮ ತಡೆಯಮ್ಮ.
ಜರ್ಸಿ ಒಂದೇ ಇನ್ನೊಂದು ಐತ್ರಿ ಅಸ್ಲಾಂ?
ಏನು ಸರ್?
ಜರ್ಸಿ ಇನ್ನೊಂದು ಐತಲ್ಲ, ಇದೊಂದಲ್ಲ.
ಇಲ್ಲ ಇಲ್ಲ, ಇದು ಒಂದೇ. ಹೌದು,
ಓಕೆ ಸ್ನೇಹಿತರೆ, ಒಂದು ಫಾರ್ಟಿ ಫಾರ್ಟಿ ಫೈವ್ ಇದೆ. ಇದೇನಾದರೂ ಹಾಲಿಂದ ಏನಾದರೂ ಐಡಿಯಾ ಇದಾವ?
ಒಂದು ಐದು ಲೀಟರ್ ಹಾಲು ಬರುತ್ತೆ ಸರ್ ಇದು.
ಐದು ಲೀಟ್ರು.
ಹೌದು ಸರ್, ಮಿನಿಮಮ್ ನಾಲ್ಕು ಲೀಟ್ರಿಗಂತೂ ಏನು ಕಮ್ಮಿ ಬರಲ್ಲ.
ಎಚ್ ಎಫ್ ಒಂದು ನಾಲ್ಕು ಎಚ್ ಎಫ್ ಇದ್ದರೆ ಒಂದು ಎರಡು ಜರ್ಸಿ ಇರಬೇಕು ಚೆನ್ನಾಗಿ.
ಹಾಂ ಹೌದು ಹೌದು.
ಓಕೆ ಬಸ್, ಓಕೆ. ಇವೆಲ್ಲವೂ ಕೂಡ ತ್ಯಾವಣಿಗೆ ರುದ್ರೇಶನವ್ರ ಸೈಟ್ ಅಸ್ಲಾಂ ಅವ್ರ ಬಳಿ ಇರ್ತಕ್ಕಂಥ ಬಿಲ್ಡ್. ಚೇತನ್ ಸರ್, ನೀವೇನಾದರೂ ಹೇಳ್ತೀರಿ?
ಏನು ಹೇಳೋಣ ಸರ್ ನಾನು?
ಏ ನೀವು ಹೇಳ್ಬೇಕ್ರಿ.
ನಾವೇನು ಹೇಳಂಗಿಲ್ಲ,
ಹಾಂ, ಹೈನುಗಾರಿಕೆ ತಜ್ಞರಿದ್ದಂಗೆ ನೀವು ನಮ್ಮ ರಾಘು. ಹಾಂ, ಆದಷ್ಟು ರಾಘುಗಿಂತ ಪರವಾಗಿಲ್ಲ, ನಮ್ಮ ಚೇತು ಕೂಡ ಸುಮಾರು ಇನ್ಫಾರ್ಮೇಷನ್ ಶೇರ್ ಮಾಡ್ತಾನೆ ಹಸುಗಳ ಬಗ್ಗೆ.
ಹಂಗೇನಿಲ್ಲ.
ನಾವೆಲ್ಲ ವಿಮರ್ಶಕರು, ಹಸುಗಳು ಹೇಗಿದ್ದಾವೆ ಏನು ಎಂತ ಅಂತ ಈಗ ನಾವು ನೀವೆಲ್ಲ ನಮ್ಮದು ಒಂದು ಐಡಿಯಾ.
ಅದೇ ಅದೇ.
ಹ್ಞೂ,
ದಾವಣಗೆರೆಯಿಂದ ಇಪ್ಪತ್ತು ಆಕತ್ ನೋಡು.
ಒಳ್ಳೆ ಕ್ವಾಲಿಟಿ ಸೈಲೇಜು. ಮಾರಾಟದ ಹಸುಗಳಿಗೂ ಬೆಲೆ ಬಾಳೋ ಸೈಲೇಜು, ಮನೇಲಿರೋ ಹಸುಗಳಿಗೂ ಮನೆ ಒಳ್ಳೆ ಸೈಲೇಜು. ಬಂಧುಗಳೇ, ಇದು ಕಾರಿಗ್ನೂರು. ಒಂದೇ ವಿಡಿಯೋದಲ್ಲಿ ಕಾರಿಗನೂರು ಮತ್ತು ತ್ಯಾವಣಿ ಎರಡೂ ಕವರ್ ಆಗ್ತಾ ಇರುವಂಥದ್ದು. ಇಲ್ಲಿ ಕೂಡ ಆಲ್ ಬ್ಲ್ಯಾಕ್ ನೀವು ಫ್ರಿಷಿಯನ್ ಹಸುಗಳು ಏನಿದ್ದಾವೆ ಖಂಡಿತ ಇಷ್ಟಪಡ್ತೀರಿ ಅಂತ ನಾನು ಭಾವಿಸಿದ್ದೀನಿ. ಹಸುಗಳನ್ನ ಹಿಡಿದು ಒಂದೊಂದಾಗಿ ನೋಡ್ತಾ ಹೋಗೋಣ, ಪರಿಶೀಲಿಸ್ಕೊತಾ ಹೋಗೋಣ. ರೇಟು ಇಲ್ಲೊಂದಿದೆ, ಗಿರ್ ಕರು ಇದೆ. ವಿಡಿಯೋದಲ್ಲಿ ತೋರಿಸಿದ್ದೀನಿ, ಏನಾದ್ರು ಬೇಕು ಅಂದರೆ ಅವ್ರಿಗೆ ವಿಚಾರಿಸಿ. ನೋಡ್ರಿ ಇಲ್ಲಿ ಬಾಸ್ ಅವ್ರು ಬರೋಕ್ಕಿಂತ ಮುಂಚೆ ನಾನೇ ಇಲ್ಲಿ ಎಂಟ್ರಿ ಆಗಿದ್ದೀನಿ. ಖರೀದಿದಾರರು ಹಸು ಖರೀದಿಗೆ ಬಂದಿದ್ರು.
ಬಾ ನೋಡ್ ಬಾ, ಯಾಕ ನೋಡ ಬಾ, ಮುಟ್ ನೋಡ್ ಬರ್ರ ಬಾ.
ಸ್ನೇಹಿತರೆ,
ಎತ್ತಲ ಕೆಟ್ಬಿಡ್ರಿ ಅವನು.
ಮೊಣಕ ಇದು,
ನಾಲ್ಕಲ್ಲು.
ನಾಲ್ಕಲ್ಲಿ ಮೊಣಕ
ಮೇಯಾಕ ಹೋಗ್ಬೇಕು ಈಗ.
ನೋಡೋಕ್ಕೂ ಖುಷಿ ಇರ್ಬೇಕು ಅವೆಲ್ಲ. ಸೈಲೇಜ್ ಹಾಕಿ ಇಳ್ಕೊಂಬಂದ್ಬಿಟ್ರೆ ಮತ್ತೆ.
ಕುತ್ಕೋಬೇಕು ಹತ್ರ.
ಅಣ್ಣ ಕುತ್ಕೊಳ್ಳೋಣ, ಕುತ್ಕೊಳ್ಳೋಣ, ಕುತ್ಕೊಳ್ರಿ ಕುತ್ಕೊಳ್ರಿ, ಕುತ್ಕೊಂಡು ಅಬ್ಸರ್ವ್ ಮಾಡಿರಿ.
ಕುತ್ಕೋರಿ ಅಣ್ಣ, ಬರ್ಲಿ ಕುತ್ಕೋರಿ, ಅದೇನ್ ಮಾಡೋದಲ್ಲ. ಎಳೆ ಸುಲಲ್ಲ ಇದು? ಇರ್ಬೋದು, ಎಳೆ ಸುಲ ಇರ್ಬೋದು. ಹ್ಞೂ ಬಾ ಬಾ, ಇರ್ತೀನಿ ಬಾ.
ಎರಡನೇ ಸಲ ಆದರೆ ಇನ್ನೂ ಒಳ್ಳೇದು. ಕುತ್ಕೊಳ್ರಿ ಬ್ರದರ್, ಅಬ್ಸರ್ವ್ ಮಾಡಿರಿ. ಆ ಕಡೆ ಆ ಕಡೆ ಸೈಡ್ ನೋಡ್ರಿ ಗೊತ್ತಾಗುತ್ತೆ.
ತೊಂದರೆ ಇಲ್ಲ. ಹಾಂ
ಮೊಣಕ ಭಾರಿ ಚೆನ್ನಾಗಿದೆ. ಚಿಂಗಾರಿ
ಸರಿ ಸರಿ. ತೋರ್ಸಿದಪ್ಪ.
ರಫ್ ಆ್ಯಂಡ್ ಟಫ್ ಬ್ರೀಡ್ ಐತಿ.
ಅನುಭವಿಸ್ತಾವನು ಮತ್ತೆ
ಜಬಿ ಎಷ್ಟು ನಿನ್ನ ಹತ್ರ ಈಗ ಟೋಟಲ್?
ನನ್ನ ಹತ್ರ ಒಂದು ಎಂಟಿದೆ ಸರ್.
ಎಂಟು. ರಫ್ ಆ್ಯಂಡ್ ಟಫ್ ಬ್ರೀಡ್.
ಎಂಟು ಅಲ್ಲೊಂದು ಅಲ್ಲೆಷ್ಟು ಮಾಡಿದ್ರಿ?
ಹಾಂ, ಅಲ್ಲೊಂದು ಎಂಟು, ಒಟ್ಟು ಹದಿನಾರು ಹಸುಗಳು.
ಅಲ್ಲೊಂದು ಎಂಟಿದೆ, ಹದಿನಾರು ಬಂದವ ನಾನು.
ಹಾಂ, ಟೋಟಲ್ ಸಿಕ್ಸ್ಟೀನ್ ಬ್ರೀಡ್.
ಸೈಲೇಜ್ ಹಾಕಿದೀವಲ್ಲ. ಭಾರಿ ಕೊಡಿ ಪೇಪರ್ ಕಟ್ಸಿದ್ರು. ಹಾಂ.
ಸ್ನೇಹಿತರೆ, ಇವ್ರದ್ದು ಕೂಡ ಹಸು ಸೇಲಿಂಗ್ ಸಂಬಂಧಪಟ್ಟಂತೆ ಮತ್ತು ಡೈರಿ ಫಾರ್ಮ್ದು ಒಂದು ಲೈಸೆನ್ಸ್ಗಳು ಎಲ್ಲವೂ ಕೂಡ ಮೇಂಟೈನಿಂಗ್ ಮಾಡ್ಕೊಂಡು ಹಸು ಖರೀದಿ ಮತ್ತು ಮಾರಾಟಕ್ಕೆ ತೊಡಸ್ಕೊಂಡಿರೋದು. ಇದು ನೋಡಿ, ಇದು ಗಲ್ಲು ಗಲ್ಲು ಅನ್ನುತ್ತ ಗೆಜ್ಜೆ ಹಾಕ್ಬಿಟ್ಟಿರಲ್ಲ ಮರಿ ಅದಕ್ಕೆ.
ಗೇರ
ಸ್ವಲ್ಪ ಹೊಸದಿರ್ಲಿ ಟ್ರೆಂಡ್ ಅಂತ.
ಹಾಂ, ಯಾವ್ದು ಗಲ್ಲು ಗಲ್ಲು ಎನ್ನುತ್ತಾ ಗೆಜ್ಜೆ ಅಂತಲ್ಲ, ಹಾಗೆ ಗೆಜ್ಜೆ ಹಾಕಿದ್ದಾರೆ, ಚೆನ್ನಾಗಿ
ಗೆಜ್ಜೆ ಹೊಸದದು, ಬೆಳೆ ಹಾಕಿರೋದು,
ಅಲ್ಲೇ ಹಾಕಿದಾರೆ ಅನ್ಸುತ್ತೆ.
ನಾವು ತಂದು ಹಾಕಿರೋದು.
ನೀವು ತಂದು ಹಾಕಿರೋದಾ? ಹಾಂ ಹಾಂ. ಇದು ಕೂಡ ಹೈ ಕ್ಲಾಸ್ ಬಿಡು. ಎಷ್ಟಲ್ಲಿ ನೋಡ್ಕೊಂಡು ಹೇಳಿ.
ನಾಲ್ಕಲ್ ಎಷ್ಟು ಸುತ್ತಲೇ ಇಲ್ಲ ಅಂತ ನೋಡಿ.
ನಾಲ್ಕಲ್ಲಿ ಪಡ್ಡೆ ಆಗ್ಬೇಕ್ರಿ ಈ ಪರ್ಸು. ಅಯ್ಯ ಬರಮ್ಮ ತಾಯಿ, ಪಾಪ ಅವು. ತಡಿ ತಡಿ, ಬೆಲೆ ವಿಚಾರ ಹೇಳಿಲ್ಲ ಆ ಕಡೆದು.
ಇಲ್ಲ, ಮಾಲು ಈಗ ಬೆಲೆ ವಿಚಾರಕ್ಕಂದ್ರೆ ಮೊಬೈಲ್ನಾಗ ಹೇಳಕ್ಕಾಗಲ್ಲ, ಬರೀ ರೈತರು ಡೈರೆಕ್ಟಾಗಿ ಬರ್ಲಿ.
ಹಾಂ, ಏ ಇಲ್ಲಿಂದ ಇಲ್ಲಿಗೆ ಅಂತನಾದ್ರೂ ಹೇಳಿದರೆ ಒಂದು ಐಡಿಯಾ ಸಿಗುತ್ತೆ.
ಈ ಅದು ಹೆಂಗೆ ಹೇಳಿದ್ರೆ ಅವ್ರು ಅಲ್ಲೇ ಇದ್ ಬಿಡ್ತಾರೆ, ರೇಟ್ ಜಾಸ್ತಿ ಹೇಳ್ತಾರೆ ಅಂತ ಹೇಳಿ.
ಏ ಇಲ್ಲ ಇಲ್ಲ, ಹಾಗೇನಿಲ್ಲ.
ಬರ್ಲಿ, ಅದ್ರ ಬದ್ರ ಕುತ್ಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಅದನ್ನ ಹಾಕಲ್ಲ.
ಇಲ್ಲ, ಅಲ್ಲಿ ಕುಡಿದಣ ಇದು.
ಇದೆಷ್ಟು ಬಾಯಿಗೂಡಿದೆ,
ಹೌದಾ?
ಹಾಂ,
ಬಾಯಿಗೂಡಿರ್ತಕ್ಕಂಥ ಹೆಚ್ ಎಫ್, ಆದರೂ ಕಾಂಪ್ಯಾಕ್ಟ್ ಇರೋಂಥ ಅಡರೆ. ಇಲ್ಲ ಸೂಲಿಂದ ಎಷ್ಟು ರೀ ಹಣ?
ಇದು ಕರಾಕಿದ್ರೆ ಎಣ್ಣೆ ಕರ ಅಣ್ಣ.
ಕರ ಹಾಕಿದ್ರೆ ಎರಡನೇದು. ಇದು ಲೆಂತಿ ಬ್ರೀಡೆ. ಸ್ನೇಹಿತರೆ, ಬೆಲೆ ವಿಚಾರ ಕರಿನೂರು ಮತ್ತು ಇವು ಅಸ್ಲಾಂ ಅವರು ಏನು ವಿಡಿಯೋ ಎರಡು ಮಾಡಿದ್ದೀವಿ, ಕಾಲ್ ಮಾಡಿ ಮಾತಾಡಿ, ಚೆನ್ನಾಗಿದ್ದಾವೆ. ಇಲ್ಲಿ ನಾನು ಕರಿಗನೂರು ನಿಮ್ಗೆ ತೋರಿಸ್ತಾ ಇದ್ದೀನಿ, ಮೋಸ್ಟ್ಲಿ ನಿಮ್ಗೆ ಇಷ್ಟ ಆಗ್ಬೋದು ಈ ಹಸುಗಳು. ಇವೆಲ್ಲ ಕೆಪಾಸಿಟಿ ಹಾಲಿಂದು ಏನು ಕೊಡ್ಬೋದಣ್ಣ ಕೊಟ್ಟರೆ ಕೆಪಾಸಿಟಿ ಅರ್ಹತೆ, ನಾವು ಕನ್ಫರ್ಮ್ ಅಂತ ಬೇಡ, ಅರ್ಹತೆ ಎಂತ ನಾವು ಬರೋದು ಅರ್ಹತೆ ಕೆಪಾಸಿಟಿ ಇಷ್ಟು ಇದೆ.
ಒಂದು ಎಂಟರಿಂದ ಒಂದು ಒಂಬತ್ತು, ಒಂದು ಎಂಟರಿಂದ ಒಂಬತ್ತು ಲೀಟ್ರ್ ಕೊಡ್ಬೋದು ಅಣ್ಣ.
ಡ್ಯಾಮು ಎಲ್ಲ ತುಂಬ ಚೆನ್ನಾಗಿದೆ. ಇನ್ನೂ ಆರ್ಡರ್ ಇನ್ನೂ ಬಿಡುತ್ತೆ ಅನಿಸುತ್ತೆ. ಇನ್ನೊಂದು ಇಪ್ಪತ್ತು ಇನ್ನೂ ಟೈಮ್ ಐತಲ್ಲ, ಇನ್ನೊಂದು ಹದಿನೈದು ದಿವಸ ಬೇಕು, ಒಂದು ಹದಿನೈದು ದಿವಸ ಬೇಕು ಇದಕ್ಕೆ.
ಎಲ್ಲ ಟೈಮ್ ಐತ್ರಿ, ಇನ್ನೂ ಬಿಡ್ತೈತೆ. ಕೆಚ್ಚಲ ಎಲ್ಲ ಫುಲ್ ಆಗ್ಬೇಕಿದೆಲ್ಲ, ಇದೆಲ್ಲ ಲೂಸ್. ಹಾಂ, ಬೇಕ್ರಿ ಒಂದು ಹದಿನೈದು ದಿವಸ.
ಹ್ಞೂ ಸರಿ ಅಣ್ಣ, ಸರಿ ಅಣ್ಣ, ಆಗಲಿ. ಆದಷ್ಟು ಹೆಚ್ ಎಫ್ ಅದು ಗಿರ್ ಕರು ಐತೆ, ಅದೇನು ಸಿಗುತ್ತಾ ಸೇಲಿಗೆ ಏನಾರು ಐತಾ?
ಹಾಂ ಹಾಂ, ಸರಿ ಸರಿ.
ಓಕೆ ಓಕೆ, ಗಿರ್ ಕರು ಇದೆ ಯಾಕಂದರೆ ಭಾರಿ ಚೆನ್ನಾಗಿದೆ. ಮತ್ತೊಂದು ಸತಿ ನಿಮ್ಗೆ ಶೋ ಮಾಡ್ತೀನಿ. ಜಬಿ ಅದು ಕರು ಹಿಡ್ಕ ಜಬಿ ಗಿರ್ದು ಹೋಮ್ ಬ್ರೀಡ್ ಇದು, ಮನೆಯಲ್ಲೇ ಕರು ಹಾಕ್ಸಿರ್ತಕ್ಕಂಥ ಬ್ರೀಡ್ ಇದು, ಹೋಮ್ ಬ್ರೀಡ್ ಇದು. ಇನ್ನೂ ಭಾರಿ ಚೆನ್ನಾಗಿ ಬರುತ್ತೆ.
ಎಂಟು ತಿಂಗಳು ಇದು.
ಎಂಟೇ ತಿಂಗಳ ಬ್ರೀಡು, ಈಗಲೇ ಇದು ತುಂಬ ಚೆನ್ನಾಗಿ ಬರ್ತಾ ಇದೆ. ಹೋಗೋಣ ಹೊರಗಡೆ ನೋಡೋಣ ಔಟ್ಲುಕ್ಕಲ್ಲಿ ಹೆಂಗಿದೆ ನೋಡಿ. ಸಖತ್ತಾಗಿದೆ ಬ್ರೀಡ್ ಮಾತ್ರ, ಪ್ಯೂರಿಟಿ ಪ್ಯೂರಿಟಿ ಇದೆ. ಈ ಅದರಲ್ಲಿ ಏನಿದೇನಿಲ್ಲ. ಜೊತೆಗೆ ಇದು ಸೇಲ್ಗೆ ನಿಮಗಿದೆ ಕರಿಗನೂರಲ್ಲಿ. ನಮ್ಮ ಸೌಕರ್ಯನು ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ ಕೇಳ್ರಿ. ಹಾಂ,
ಓಕೆ ಓಕೆ, ಟ್ವೆಂಟಿ ತೌಸಂಡ್ ಹೇಳಿದ್ದಾರೆ. ನೋಡಿ ನಿಮ್ಮ ವ್ಯಾಪಾರ ಏನು ಹೆಂಗಿದೆ ನೀವು ಗಮನಿಸ್ಕೊಂಡು ಮಾತಾಡ್ಕೊಳ್ರಿ. ನಂಬರ್ ಕೂಡ ಕೊಟ್ಟಿರ್ತೀನಿ. ನೀರು ಕುಡಿಯಲ್ಲ, ನಾನೇನು ಮಾಡಲ್ಲ, ನಾನೇನು ಮಾಡಲ್ಲ. ಚೆನ್ನಾಗಿದೆ. ಎಷ್ಟು ನಾಲ್ಕಲ್ಲಿಂದ ಅಣ್ಣ ಇದು?
ನಾ ಎರಡಲ್ಲ,
ಎರಡಲ್ಲಿಂದ ಲೆಂತ್.
ಹೆಣ್ಗಾರ ಅದರದೇ ಅದು, ನಮ್ಮವ್ರ ಕರ ಆಗೈತೆ.
ಹೌದಾ? ಹೆಣ್ಣು ಕರು ಹಾಕಿತ್ತಲ್ಲ, ನಾಲ್ಕಲ್ಲು. ಸೇಲಿಗೆ ಐತೆ, ಮನೆಗೆ ಇಟ್ಟಿರಾ?
ಸಲಿ ಸೇಲಿ ಸೇಲಿಗಿರಿ.
ಸೇಲಿಗೆ ನೋಡೋಣ. ಇದು ಕೂಡ ಎರಡು ಹಲ್ಲು ಪಡ್ಡೆ.
ಯಾವ ಮನೆಗೆ ಮನೆಯೆಲ್ಲ ಪನೆ ಬಂದ್ರೆ ನೋಡ್ತಾರೆ, ಬಂದ್ರೆ ಇರ್ತದೆ.
ಹಾಂ ಹಾಂ, ಮನೆಯವು ಇದ್ದಾವೆ ಇರೋ. ಇದು ಇನ್ನೊಂದು ಗಿರ್ರಿತ್ತು, ಇದು ಒಂದು ಕರು.
ಅದು ವಿಚಿತ್ರ ಇಟ್ಕೊಂಡಾರಂತ.